ಸ್ನೇಹಿತರೆ, ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯಂದು ಗುರುಪೌರ್ಣಮಿಯನ್ನು ಆಚರಿಸಲಾಗುತ್ತದೆ. ಇದನ್ನು ವ್ಯಾಸ ಪೌರ್ಣಮಿ ಎಂದು ಸಹ ಕರೆಯಲಾಗುತ್ತದೆ. ವ್ಯಾಸರನ್ನು ನಾವು ಆದಿಗುರು ಎಂದು ಪೂಜಿಸುತ್ತೇವೆ. ಗುರು ಪೌರ್ಣಮಿ ಎನ್ನುವುದು ಗುರುಗಳ ಸ್ಮರಣೆಗೆ ಹಾಗೂ ಅವರ ಆಶೀರ್ವಾದ ಪಡೆಯಲು ಇರುವ ಒಂದು ಸುಸಂದರ್ಭ ಎನ್ನಬಹುದು. ಈ ದಿನವನ್ನು ಗುರುಗಳ ಪೂಜೆ ಮತ್ತು ಗೌರವದ ದಿನವೆಂದು ಪರಿಗಣಿಸಲಾಗಿದೆ. ಈ ಹಬ್ಬದಂದು ಗುರುವಿನ ಮೇಲಿನ ನಂಬಿಕೆಯನ್ನು ವ್ಯಕ್ತಪಡಿಸಲಾಗುತ್ತದೆ ಮತ್ತು ಗುರುಪೂಜೆಯನ್ನು ಯಥಾವತ್ತಾಗಿ ಮಾಡಲಾಗುತ್ತದೆ. ಅದಕ್ಕಾಗಿಯೇ ಈ ಹಬ್ಬವನ್ನು ವ್ಯಾಸ ಪೂರ್ಣಿಮಾ ಎಂದು ಕರೆಯುತ್ತಾರೆ. ಈ ದಿನದಂದು ನಾಲ್ಕು ವೇದಗಳ ಕರ್ತೃ ಮತ್ತು ಮಹಾಭಾರತದಂತಹ ಮಹಾಕಾವ್ಯಗಳ ಲೇಖಕ ವೇದವ್ಯಾಸರು ಜನಿಸಿದರು. ಈ ಹಬ್ಬವು ತನ್ನ ಪ್ರೀತಿಯ ಗುರುವಿಗೆ ನಮನ ಸಲ್ಲಿಸುವ ಮಹತ್ತರವಾದ ಹಬ್ಬವಾಗಿದೆ. ಸಮಾಜದಲ್ಲಿ ಗುರುವಿನ ಸ್ಥಾನ ಶ್ರೇಷ್ಠ. ಧರ್ಮಗ್ರಂಥಗಳ ಪ್ರಕಾರ ಗುರುವು ಹೊಳೆಯುವ ಚಂದ್ರನಂತಿದ್ದು ಅವರು ಕತ್ತಲೆಯಲ್ಲಿ ಬೆಳಕನ್ನು ನೀಡುವ ಮೂಲಕ ಮಾರ್ಗದರ್ಶನ ನೀಡುತ್ತಾರೆ. ಗುರು ಪೌರ್ಣಮಿ ದಿನದಂದು ನಾವು ಕೆಲವೊಂದು ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಬೆಳಿಗ್ಗೆ ಬೇಗನೆ ಅರಳಿ ಮರದ ಬೇರುಗಳಿಗೆ ಸಿಹಿ ನೀರನ್ನು ಅರ್ಪಿಸುವ ಮೂಲಕ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಹುಣ್ಣಿಮೆಯ ದಿನವಾದ್ದರಿಂದ ಅರಳಿ ಮರವನ್ನು ಪೂಜಿಸುವುದರಿಂದ ಸಾಕಷ್ಟು ಪ್ರಯೋಜನಗಳಿವೆ. ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಪಡೆಯುವುದರ ಕುರಿತು ಸಂದೇಹವಿದ್ದರೆ ನೀವು ಗುರುಪೌರ್ಣಮಿಯ ದಿನದಂದು ಶ್ರೀಕೃಷ್ಣನ ಮುಂದೆ ಹಸುವಿನ ಶುದ್ಧ ತುಪ್ಪದ ದೀಪವನ್ನು ಬೆಳಗಿಸಿ ಮತ್ತು ಪ್ರಾಮಾಣಿಕವಾಗಿ ಆತನನ್ನು ಬೇಡಿಕೊಳ್ಳುವುದರಿಂದ ಮಾಡಲು ಹೊರಟ ಕೆಲಸದಲ್ಲಿ ಯಶಸ್ಸು ಪ್ರಾಪ್ತವಾಗುತ್ತದೆ. ಇನ್ನು ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯಲು ಕಷ್ಟಪಡುತ್ತಿದ್ದರೆ ಗುರುಪೌರ್ಣಮಿಯ ದಿನದಂದು ಭಗವದ್ಗೀತೆಯನ್ನು ಓದಬೇಕು ಅಥವಾ ಗೀತಾ ಅಧ್ಯಾಯದ ಯಾವುದೇ ಪಾಠವನ್ನು ಕೂಡ ಈ ದಿನ ಓದಬಹುದು. ಇದರಿಂದ ಓದಿನಲ್ಲಿ ಆಸಕ್ತಿ ಹೆಚ್ಚಾಗುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಕೆಲಸದಲ್ಲಿ ಪ್ರಗತಿಗಾಗಿ ಗುರುಪೌರ್ಣಮಿಯ ದಿನದಂದು ಅಗತ್ಯವಿರುವವರಿಗೆ ಹಳದಿ ಬಣ್ಣದ ಯಾವುದೇ ವಸ್ತುವಾಗಲಿ, ಬೇಳೆ, ಹಳದಿ ಬಟ್ಟೆ ಮತ್ತು ಹಳದಿ ಸಿಹಿ ತಿಂಡಿಗಳು, ಬೆಲ್ಲ ಇತ್ಯಾದಿ ವಸ್ತುಗಳನ್ನು ದಾನ ಮಾಡಬೇಕು. ಗುರುಪೌರ್ಣಮಿಯಂದು ಶ್ರೀಕೃಷ್ಣನನ್ನು ಪೂಜಿಸುವ ಮೂಲಕ ಗೋಮಾತೆಯ ಸೇವೆಯನ್ನು ವಿಧಿವಿಧಾನಗಳ ಮೂಲಕ ಮಾಡಬೇಕು. ಇದರಿಂದ ವಿದ್ಯಾರ್ಥಿಗಳ ಸಮಸ್ಯೆಗಳು ದೂರವಾಗುತ್ತವೆ. ಜಾತಕದಲ್ಲಿ ಗುರುದೋಷವಿದ್ದಲ್ಲಿ ಗುರುವಿನ ಮಂತ್ರವಾದ ಓಂ ಬೃಹಸ್ಪತಿಯೇ ನಮಃವನ್ನು ಹನ್ನೊಂದು, ಇಪ್ಪತ್ತೊಂದು, ಐವತ್ತೊಂದು ಅಥವಾ ನೂರ ಎಂಟು ಬಾರಿ ಪಠಿಸಬೇಕು. ಈ ಪರಿಹಾರ ಕ್ರಮವು ನಿಮ್ಮ ಜಾತಕದ ಕುಂಡಲಿಯಲ್ಲಿನ ಗುರುದೋಷವನ್ನು ತೊಡೆದು ಹಾಕುತ್ತದೆ ಮತ್ತು ಗುರುವಿನ ಅನುಗ್ರಹ ಪ್ರಾಪ್ತವಾಗುತ್ತದೆ. ಗುರುಪೌರ್ಣಮಿ ಎನ್ನುವ ಹುಣ್ಣಿಮೆ ದಿನವು ಅತ್ಯಂತ ಮಹತ್ವವುಳ್ಳ ದಿನವಾಗಿದ್ದು, ಈ ಎಲ್ಲ ಪರಿಹಾರ ಕ್ರಮಗಳನ್ನು ತೆಗೆದುಕೊಳ್ಳುವುದರಿಂದ ಜೀವನದ ನಾನಾ ರೀತಿಯ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದು. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.